ಹೌದಪ್ಪ, ITನವರು ವರ್ಷಕ್ಕೆ ಒಂದ್ಸಲ ರೈಡ್ ಮಾಡಿದ್ರೆ ಇವನು 4-5 ಸಲ ಮಾಡ್ತಾನೆ.
ನಾನೇನಾದ್ರೂ ಆ ತಾತನ ಸ್ಥಾನದಲ್ಲೋ ಆ ತಾಯಿಯ ಸ್ಥಾನದಲ್ಲೋ ಇದ್ದಿದ್ರೆ ಈ ನನ್ನ ಮಗನ ಕುತ್ತಿಗೆ ಮೇಲೆ ಕಾಲಿಟ್ಟು ಸಾಯಿಸ್ಬಿಡೋಣ ಅಥವಾ ಕರುಳು ಬಗದ್ಬಿಟ್ಟು ಸಾಯಿಸ್ಬಿಡ್ಬೇಕು ಇವನ್ನ.
ನಿಮ್ಮಂತ ಗತಿಗೆಟ್ಟವ್ರ ಮನೇಲಿ ಹುಟ್ಟೋ ಬದಲು ಯಾವ್ದಾರು ಶ್ರೀಮಂತರ ಮನೇಲಿ ಹುಟ್ಟಿದಿದ್ರೆ ಮಜ್ಜಾ ಮಾಡ್ಕೊಂಡು ಆರಾಮಾಗಿ ರಾಜ್ಯಂತ.
ಯಾವನ್ ಸತ್ರ ನನಗೇನು, ನಾನು ನನ್ನ ಉಡಾಫೆ ಜೀವನ ಮಾಡ್ಬೇಕು.
ಆದರ್ಶ ಹಾಸ್ಪಿಟಲ್ ನಾವು ಒಬ್ಬ ಪೇಷಂಟ್ ನ ಕಳ್ಸಿದ್ರೆ ನೀವ್ ಎಷ್ಟು ಕಮಿಷನ್ ಕೊಡ್ತೀರಾ? ಒಂದು ಡಮ್ಮಿ ಕ್ಯಾಮ್ರಾ ತಕೊಂಡು ಗುಬ್ಬಿ ವೀರಣ್ಣ ನಾಟಕದ ಕಂಪ್ನಿ ಹತ್ರ ಬಂದ್ಬಿಡಪ್ಪ. ಒಂದ್ 50,000 ರೂಪಾಯಿ ಡೀಲ್ ಬಂದಿದ್ಯಮ್ಮ, ದುಡ್ಡೇನಾದ್ರೂ ಇಟ್ಟಿದ್ಯಾ? ಹಿಂಗೆಲ್ಲ ಮಾಡಿದ್ರೇನೆ ಕಣ ಮನೇಲಿ ದುಡ್ಡು ಇದ್ಯೋ ಇಲ್ವೋ ಅಂತ ಗೊತ್ತಾಗೋದು.
ಅಪ್ಪ ಅಮ್ಮನಿಗೆ ಸುಳ್ಳು ಹೇಳ್ಕೊಂಡು, ತಾತನಿಗೆ ಸುಳ್ಳು ಹೇಳ್ಕೊಂಡು, ಸ್ನೇಹಿತರಿಗೆ ಸುಳ್ಳು ಹೇಳ್ಕೊಂಡು, ಪ್ರೀತಿಸಿದ ಹುಡುಗಿಗೆ ಸುಳ್ಳು ಹೇಳ್ಕೊಂಡು. ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಒಂದು ಫಿಲ್ಮ್ ಬಗ್ಗೆ, ಅಂದ್ರೆ ಒಂದು ಚಲನಚಿತ್ರದ ಬಗ್ಗೆ ಮಾತಾಡೋದಕ್ಕೆ ಅಂತ ಬಂದಿದ್ದೀನಿ. ಯಾಕೆ ಚಲನಚಿತ್ರ ಅಂತಂದ್ರೆ, ಇತ್ತೀಚಿನ ವರ್ಷಗಳಲ್ಲಿ ನಾನು ನೋಡಿದಂತಹ ಒಂದು ಅತ್ಯುತ್ತಮ ಒಂದು ಚಲನಚಿತ್ರದ ಬಗ್ಗೆ ನಿಮ್ ಜೊತೆ ಹಂಚ್ಕೊಳ್ಳೋದು ನನ್ನ ಜವಾಬ್ದಾರಿ ಅಂತ ಅನಿಸ್ತು, ಮತ್ತು ಅದು ತುಂಬಾ ಮುಖ್ಯ ಅಂತ ಕೂಡ ಅನ್ನಿಸ್ತು. ಯಾಕೆಂತಂದ್ರೆ ಯಾವುದೋ ಬೇರೆ ಬೇರೆ ತರದ ಫಿಲ್ಮ್ ಅಲ್ಲ ಇದು. ಲಾಂಗು, ಮಚ್ಚು, ಒಡಿ ಬಡಿ ಕಡಿ, ಅಥವಾ ಜಸ್ಟ್ ಒಂದು ಲವ್ ಸ್ಟೋರಿ, ಅಥವಾ ಮತ್ತೇನೋ ಸಣ್ಣ ಮಟ್ಟದ ಒಂದು ಸೆಂಟಿಮೆಂಟಲ್ ಸ್ಟೋರಿ, ಆ ಥರದ್ದು ಕಥೆ ಇರುವಂಥ ಫಿಲ್ಮ್ ಅಲ್ಲ ಇದು. ರಾಜರತ್ನಾಕರ, ಮೊದಲು ನಾನು ಫಿಲ್ಮ್ನ ಹೆಸರು ಹೇಳ್ಬಿಡ್ತೀನಿ. ರಾಜರತ್ನಾಕರ 2 ವಾರದಷ್ಟೇ ಹಿಂದೆ ಅಷ್ಟೇ ಬಿಡುಗಡೆ ಆಗಿರುವಂಥ ಫಿಲ್ಮ್ ಇದು. ಗೆಳೆಯ ಚೇತನ್ ದುರ್ಗ, ಚಿತ್ರದುರ್ಗದ ಗೆಳೆಯ ಚೇತನ್ ದುರ್ಗ ಬಹಳ ಪ್ರೀತಿಯಿಂದ ಫೋನ್ ಮಾಡಿ ಕರೆದ್ರು, ನಮ್ಮ ಫಿಲ್ಮ್ನ ನೋಡೋದಕ್ಕೆ ಬನ್ನಿ ಅಂತ. ನಾನು ಸಹಜವಾಗಿ ಏನೋ ಒಂದು ಫಿಲ್ಮ್ ಮಾಡಿದಾಗ ಕರೀತಾರೆ, ಹೆಂಗಿರುತ್ತಾ ಏನಪ್ಪ ಅನ್ನೋ ಒಂದು ಅಸಡ್ಡಿನಲ್ಲೇ ಖಂಡಿತವಾಗ್ಲೂ ಹೋಗಿದ್ದು. ಆ ಟಿಕೆಟ್ ತಗೊಂಡೋಗಿ ಥಿಯೇಟರ್ ಒಳಗಡೆ ಕೂತ ಮೇಲೆ ಫಿಲ್ಮ್ ಮುಗಿಯೋಷ್ಟೊತ್ತಿಗೆ ನಂಗೆ ಅನಿಸ್ತು, ಬಹುಶಃ ಅದು ನೀವು ಫಿಲ್ಮ್ ನೋಡಿದ್ರೇನೆ ನನಗೆ ಆ ಫೀಲಿಂಗ್ನ ನೀವು ಅನುಭವಿಸೋಕೆ ಸಾಧ್ಯ ಅಂತ ಅನ್ಸುತ್ತೆ. ಇಡೀ ಫಿಲ್ಮ್ನಲ್ಲಿ ಬಹುತೇಕ ಹೊಸಬ್ರು, ನಿರ್ದೇಶಕರು ಹೊಸಬ್ರು, ಆ ಲೀಡಿಂಗ್ ಕ್ಯಾರೆಕ್ಟರ್ ಮಾಡಿರುವಂತಹ ಕ್ಯಾರೆಕ್ಟರ್ ಇದು ಹೀರೋ ಅವರು ಕೂಡ ಹೊಸಬ್ರು. ಬಹುತೇಕ ಒಂದಿಬ್ರು ಮೂವರು ಬಿಟ್ರೆ ನನ್ನ ಪ್ರಕಾರ ಎಲ್ಲರೂ ಕೂಡ ಹೊಸಬ್ರೇ ಇದ್ದಾರೆ. ಆದ್ರೆ ಆ ಹೊಸಬ್ರು ನಿರ್ದೇಶಕರು ಅವರ ಯೋಚನೆ ಬಹುಶಃ ಬಹಳ ಈ ಸಮಾಜಕ್ಕೆ ಇವತ್ತಿನ ಕಾಲಘಟ್ಟದಲ್ಲಿ ಅತ್ಯಂತ ಹೆಚ್ಚು ಪ್ರಸ್ತುತ ಅಂತ ಅನಿಸ್ತು ಆ ಫಿಲ್ಮ್ ನೋಡಿದಾಗ. ಮತ್ತೆ ಆಕ್ಟಿಂಗ್ ವಿಚಾರಕ್ಕೆ ನಾನು ಹೇಳುವಾಗ, ಯಾರು ಆ ಲೀಡಿಂಗ್ ರೋಲ್ ರಾಜು ಕ್ಯಾರೆಕ್ಟರ್ ಮಾಡಿದ್ದಾರೆ, ಉಡಾಫಿ ಆಗಿ ಅಪ್ಪ ಅಮ್ಮನಿಗೆ ಸುಳ್ಳು ಹೇಳ್ಕೊಂಡು, ತಾತನಿಗೆ ಸುಳ್ಳು ಹೇಳ್ಕೊಂಡು, ಸ್ನೇಹಿತರಿಗೆ ಸುಳ್ಳು ಹೇಳ್ಕೊಂಡು, ಪ್ರೀತಿಸಿದ ಹುಡುಗಿಗೆ ಸುಳ್ಳು ಹೇಳ್ಕೊಂಡು, ಒಟ್ಟಾಗೆ ಸುಳ್ಳೇ ಜೀವನ, ಸುಳ್ಳೇ ನಮ್ಮ ಮನೆ ದೇವರು ಅಂತ ಬದುಕ್ತಾ ಇದ್ದವನು. ಬರೀ ಸುಳ್ಳಾದ್ರೆ ಪರವಾಗಿಲ್ಲ, ಆದ್ರೆ ದುರಾಂಕಾರ, ತಂದೆ ತಾಯಿ ಅನ್ನೋ ಬೆಲೆ ಇಲ್ಲ, ತಾತ ಅಂದ್ರೆ ಬೆಲೆ ಇಲ್ಲ, ಸ್ನೇಹಿತರು ಅಂದ್ರೆ ಅಸಡ್ಡೆ, ದುರಾಂಕಾರ.
ಎಂಥ ದುರಾಂಕಾರ ಅಂದ್ರೆ ಬಹುಶಃ ನೀವು ಆ ಫಿಲ್ಮ್ ನೋಡ್ಬೇಕು. ನನ್ಗೆ ಅನ್ಸುತ್ತೆ ಬಹುಶಃ ಅದು ಆತನ ಅಭಿನಯದ ತಾಕತ್ತು ಅನ್ಸುತ್ತೆ. ಆ ರಾಜು ಏನು ಲೀಡಿಂಗ್ ರೋಲ್ ಮಾಡಿದಾರೋ ಅವರ ಅಭಿನಯದ ತಾಕತ್ತು ಅನ್ಸುತ್ತೆ ನನಗೆ. ಬಹುಶಃ ಆ ಪಿಕ್ಚರ್ ನನಗೆ ನೋಡುವಾಗ ನಾನೇನಾದ್ರೂ ಆ ತಾತನ ಸ್ಥಾನದಲ್ಲೋ ಆ ತಾಯಿಯ ಸ್ಥಾನದಲ್ಲೋ ಇದ್ದಿದ್ರೆ ಈ ನನ್ನ ಮಗನ ಕುತ್ತಿಗೆ ಮೇಲೆ ಕಾಲಿಟ್ಟು ಸಾಯಿಸ್ಬಿಡೋಣ ಅಥವಾ ಕರುಳು ಬಗದ್ಬಿಟ್ಟು ಸಾಯಿಸ್ಬಿಡ್ಬೇಕು ಇವನ್ನ, ಎಷ್ಟು ವಿಚಿತ್ರವಾಗಿ ಸಾಯಿಸ್ಬೋದು ಇವನ್ನ ಅನ್ನುವಂಥ ಯೋಚನೆ ಬಂದ್ಬಿಡ್ತಿತ್ತು ಖಂಡಿತವಾಗ್ಲು. ಅಂತ ಉಡಾಫೆ, ಅಂತ ದುರಾಂಕಾರ, ಅಂತ ಅಸಡ್ಡೆ, ಯಾವನ್ ಸತ್ರ ನನಗೇನು, ನಾನು ನನ್ನ ಉಡಾಫೆ ಜೀವನ ಮಾಡ್ಬೇಕು. ಮತ್ತೆ ತನ್ನ ಹುಡುಗಿ ದುಡ್ಡು ಕೇಳ್ತಾಳೆ ಅನ್ನೋ ಕಾರಣಕ್ಕೆ ಅಬ್ಬಾ, ನೀವು ಆ ಸೀನ್ಗಳನ್ನ ನಾನು ಹೇಳೋಕೆ ಹೋಗೋದಲ್ಲ, ನೀವು ಕಣ್ಣಲ್ಲಿ ನೋಡ್ಬೇಕು ಎಂತೆಂಥ ಸ್ಥಿತಿಗಳನ್ನ ಎದುರಿಸ್ತಾನೆ. ಮತ್ತೆ ಪ್ರಾಣಕ್ಕೆ ಪ್ರಾಣವಾದಂಥ ಸ್ನೇಹಿತರು ಹತ್ರ ಹೆಂಗ್ ನಡ್ಕತಾನೆ, ಎಂಥ ದುರಾಂಕಾರದವನು ಯಾವ ಮಟ್ಟಕ್ಕೆ ಬಂದ್ಬಿಡ್ತಾನೆ, ಮತ್ತೆಷ್ಟು ದುರಾಂಕಾರ ಬೀಳ್ತಾನೆ. ಜೀವ ಜೀವಾದ ಗೆಳೆಯರು ತನ್ನನ್ನು ತೊರೆದೋಗ್ತಾ ಇದ್ರೆ, ಸಾವಿಗೆ ಹೋಗ್ತಾ ಇದ್ರೆ, ಆ ಹುಡುಗಿಗೋಸ್ಕರ ದುಡ್ಡು ಗೊಂಚೋದಿದೆಯಲ್ಲ ಅಬ್ಬಾ, ನೀವು ಅದನ್ನ ಕಣ್ಣಲ್ಲಿ ನೋಡಿನೇ ನೀವು ಅನುಭವಿಸ್ಬೇಕು ಆ ಫೀಲಿಂಗ್ಗಳನ್ನ. ಬಹಳ ಅದ್ಭುತವಾದ ಅಭಿನಯವನ್ನ ಆ ಹೀರೋ ಕ್ಯಾರೆಕ್ಟರು, ಬಹುಶಃ ಮನೋಜ್ ರಾಜೇಂದ್ರ ಏನೋ ಇರ್ಬೇಕು ಹೆಸರು, ಬಹಳ ಅದ್ಭುತ. ನನ್ನ ಬಾಯಲ್ಲಿ ಹೇಳೋದಕ್ಕಿಂತ ನಾನು ಬೇರೆ ತುಂಬಾ ಸಾರಿ ಮಾತಾಡುವಾಗ ಪಟ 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 ಅಂತ ಎಷ್ಟು ಸ್ಪೀಡಾಗೆಲ್ಲ ಮಾತಾಡೋ ಸ್ವಲ್ಪ ಜೋರಾಗಿ ಮಾತಾಡಬಲ್ಲೆ. ಬಟ್ ಈ ಫಿಲ್ಮ್ ಬಗ್ಗೆ ಮಾತಾಡುವಾಗ ನನಗೆ ಧ್ವನಿ ಅಡಗುತ್ತೆ. ಆದ್ರೆ ಎಂಡಿಂಗ್ ಅಂತೂ ನೀವು ಕಣ್ಣಲ್ಲಿ ನೋಡಿನೇ ಅನುಭವಿಸ್ಬೇಕಾದ್ರೆ ಎಂಡಿಂಗ್ ಅನ್ನ. ನಾನು ಈ ಸಮಾಜದಲ್ಲಿ ಬದುಕೋದಕ್ಕೆ ಲಾಯಕ್ಕೆ ಅಲ್ಲ ಅಂತ ಅನ್ಸ್ಬಿಡುತ್ತೆ ಅವನಿಗೆ. ಅಂಥ ಒಂದು ಅದ್ಭುತವಾದ ಫಿಲ್ಮು. ಬಹುಶಃ ನಾನು ಇಡೀ ಕಥೆನೇ ನಿಮ್ಗೆ ಹೇಳ್ಬಿಡ್ತಿದ್ದೀನಿ ಅನ್ಸುತ್ತೆ, ಕತೆ ಹೇಳ್ಬಾರ್ದಿತ್ತು. ಬಟ್ ಕತೆ ನಾನು ಹೇಳಿ ನಿಮ್ಗೇನು ಕತೆ ಹೇಳಿಲ್ಲ ನಾನು. ಫಿಲ್ಮ್ ನೋಡಿದಾಗ ನಿಜವಾದ ಕತೆ ನಿಮ್ಗೇನು ಅಂತ ಅರ್ಥ ಆಗೋದು. ಅದ್ಭುತವಾದ ಅಭಿನಯ ಎಲ್ರದ್ದು ಕೂಡ, ಹೊಸ ಹುಡುಗರು ಎಲ್ಲರೂ ಕೂಡ. ಅದರಲ್ಲೂ ಸ್ನೇಹಿತ ಡಿಂಗ್ರಿ ನರೇಶ್, ನೀನಾಸಂನ ಡಿಂಗ್ರಿ ನರೇಶ್ ಸೂಪರ್. ಮತ್ತೆ ಚೇತನ್ ದುರ್ಗ ಅದ್ಭುತ ಆಕ್ಟಿಂಗ್. ಎಲ್ಲರೂ ಇಂಥವ್ರು ಅಂತ ಏನಿಲ್ಲ, ಎಲ್ಲರೂ ಕೂಡ ಮನಮುಟ್ಟುವಂತ ಆಕ್ಟಿಂಗ್ ಮಾಡಿದ್ದಾರೆ. ಮತ್ತೆ ಇನ್ನೊಂದು ನಿಮ್ಮೆಲ್ರಿಗೂ ಕೂಡ ಗಮನ ಸೆಳೆಯುವಂಥದ್ದು, ಅಲ್ಲಿ ವಿಶೇಷ ಲಿಂಗಿ ತ್ರಿಲಿಂಗಿಯ ಪಾತ್ರ ಮಾಡಿರುವಂತ ಒಬ್ಬ ಬಡ್ಡಿ ವ್ಯವಹಾರ ಮಾಡುವಂತ ತ್ರಿಲಿಂಗಿ, ರೌಡಿ ಗುಂಡ ಗುಂಡ ಪಾತ್ರದ ತ್ರಿಲಿಂಗಿ, ಪ್ರತಿಯೊಂದು ಪಾತ್ರವನ್ನ ನೀವು ಅನುಭವಿಸ್ತೀರಿ. ದಯಮಾಡಿ ರಾಜರತ್ನಾಕರ ಫಿಲ್ಮನ್ನ ನೀವು ನೋಡಿ ಅನುಭವಿಸಿ. ಈ ಹೊಸ ಹುಡುಗರ ಪ್ರಯತ್ನಕ್ಕೆ ನಿಮ್ಮ ಎಲ್ಲರ ಬೆಂಬಲ ಇರಲಿ. ನಾನು ಆ ಇಡೀ ತಂಡದ ಪರವಾಗಿ ನಿಮ್ಮನ್ನು ಪ್ರಾರ್ಥನೆ ಮಾಡ್ತೀನಿ. ಯಾಕೆಂದ್ರೆ ಹೊಸ ಪ್ರಯತ್ನ, ಹೊಸ ಹುಡುಗರು, ಹೊಸ ಒಂದು ಆಲೋಚನೆಗಳು, ಮತ್ತೆ ಇವತ್ತಿನ ತಂದೆ ತಾಯಿರು ತಮ್ಮ ಮಕ್ಕಳನ್ನ ಏನ್ ಕನ್ಸ್ ಕಟ್ಟಿರ್ತಾರೆ, ಆ ಮಕ್ಕಳು ಸ್ವಲ್ಪ ಅಡ್ವರ್ಟ್ ಮಾಡಿದ್ರೆ ಆ ತಂದೆ ತಾಯಿ ಸ್ಥಿತಿ ಏನಾಗುತ್ತೆ? ಒಂದು ಸುಳ್ಳಿಗೆ ಮತ್ತೊಂದು ಸುಳ್ಳು, ಒಂದೊಂದು ಸುಳ್ಳು, ಮತ್ತೊಂದು ಸುಳ್ಳು ಜೋಡಿಸ್ತಾ ಹೋದ್ರೆ ಕೊನೆಗೆ ಅದು ಎಲ್ಲಿಗೋಗಿ ನಿಲ್ಲುತ್ತೆ?
ಇದೆಲ್ಲ ನೀವು ಕಣ್ಣಲ್ಲಿ ನೋಡ್ಲೇಬೇಕು, ಅನುಭವಿಸ್ಬೇಕು. ಚಲನಚಿತ್ರ ಮಂದಿರಗಳಿಗೆ ದಯವಿಟ್ಟು ಹೋಗಿ. ಈ ವಾರ ಒಂದು ದಿವಸ ನೀವು ರಾಜರತ್ನಾಕರ ನಿಲ್ಸಿದ್ರೆ ಖಂಡಿತವಾಗ್ಲೂ ನನ್ನ ಪ್ರಕಾರ ಅದೊಂದು 100 ದಿವಸ ತಲುಪುತ್ತೆ, 100 ಥಿಯೇಟರ್ಗಳು ಓಡುತ್ತೆ. ಈ ಫಿಲ್ಮ್ ರಿಲೀಸ್ ಆದಾಗ ಕೇವಲ 1-2 ಥಿಯೇಟರ್ ಇತ್ತು, ಈಗ 6-7 ಥಿಯೇಟರ್ಗೆ ಬಂದಿದೆ. ಅಂದ್ರೆ ಅದು ತನ್ನ ಜನಪ್ರಿಯತೆಯನ್ನು ವ್ಯಾಪಿಸ್ಕೊಳ್ತಾ ಇದೆ. ಫಿಲ್ಮ್ ನೋಡಿದರೆಲ್ಲರೂ ಕೂಡ ನಿಮ್ಮ ಫೇಸ್ಬುಕ್, ಟ್ವಿಟ್ಟರ್, ವಾಟ್ಸಪ್ಗಳಲ್ಲಿ ದಯವಿಟ್ಟು ಬರೀರಿ. ಹೊಸ ಹುಡುಗರ ಹೊಸ ಪ್ರಯತ್ನಕ್ಕೆ ನೀವು ಬೆಂಬಲಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ರಾಜರತ್ನಾಕರ ಫಿಲ್ಮ್ ಸಕ್ಸಸ್ ಆಗಲಿ, ಶುಭವಾಗಲಿ. ನಿಮ್ಗೂ ಕೂಡ ನಮಸ್ಕಾರ. ಜೈ ಭೀಮ್.